ಹಾಗಾದ್ರೆ ಎಲ್ರಿಗೂ ನಮಸ್ಕಾರ. ಸೊ ಮುಂಬೈ ಇಂಡಿಯನ್ಸ್ ಅವರು ಸತತವಾಗಿ ನಾಲ್ಕನೇ ಪಂದ್ಯ ಗೆದ್ದಿದ್ದಾರೆ. ಆ್ಯಂಡ್ ಇವತ್ತಿರುವಂಥದ್ದು ಎಸ್ ಆರ್ ಎಚ್ ವಿರುದ್ಧ. ಸೊ ಇವತ್ತು ಕೂಡ ಅಷ್ಟೇ, ಸೊ ಏಳು ವಿಕೆಟ್ಗಳ ಒಂದು ಭರ್ಜರಿ ಜಯ ಅಂತಲೇ ಹೇಳ್ತೀನಿ. ಒನ್ ಫಾರ್ಟಿ ತ್ರೀ ರನ್ಗಳನ್ನು ಕೇವಲ ಫಿಫ್ಟೀನ್ ಪಾಯಿಂಟ್ ಫೋರ್ ಅಂದರೆ ಇನ್ನೂ ಇಪ್ಪತ್ತಾರು ಡೆಲಿವರಿಗಳು ಸ್ಪೇರಾಗಿ ಮಡಿಕೊಂಡು ಸೊ ತಮ್ಮ ಒಂದು ನಾಲ್ಕನೆಯ ಸತತ ಜ ಒಂದು ಜಯನ ಸಾಧಿಸಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಒಂದು ಗೆಲುವಿನೊಂದಿಗೆ ಸೊ ಮೂರನೇ ಒಂದು ಸ್ಥಾನಕ್ಕೆ ಬಂದು ಕೂತ್ಕೊಂಡಿದ್ದಾರೆ ಗುರು. ಇವಾಗ ಆಲ್ರೆಡಿ ಅವರು ಯಾವ ಒಂದು ಲೆವೆಲಲ್ಲಿ ಇದ್ದಂಥವರು ಸೊ ಸಡನ್ನಾಗಿ ಇವಾಗ ನಾಲ್ಕು ಗೆಲುವುಗಳ ಜೊತೆಗೆ ಸೊ ಮೂರನೇ ಸ್ಥಾನಕ್ಕೆ ಬಂದು ಕೂತ್ಕೊಂಡಿದ್ದಾರೆ. ಆ್ಯಂಡ್ ಆರ್ ಸಿ ಬಿ ತಂಡ ಸೊ ಮೂರನೇ ಒಂದು ಸ್ಥಾನದಿಂದ ಒಂದು ಸ್ಥಾನ ಕೆಳಗಡೆಗೆ, ಸೊ ಅಂದರೆ ನಾಲ್ಕನೇ ಸ್ಥಾನಕ್ಕೆ ಬಂದು ಕೂತ್ಕೊಳ್ಳುವಂಥ ಪರಿಸ್ಥಿತಿ. ಕಾರಣ ಸೊ ನಮಗಿಂತ ಮುಂಬೈ ಇಂಡಿಯನ್ಸ್ ಅವರ ಒಂದು ನೆಟ್ ರನ್ ರೇಟ್ ತುಂಬ ಚೆನ್ನಾಗಿದೆ. ಆ್ಯಂಡ್ ನಾಳೆ R C B versus R R ಪಂದ್ಯ ಇದೆ. ಸೊ ನಮ್ಮ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ. ಆ್ಯಂಡ್ ಆರ್ ಆರ್ ವಿರುದ್ಧ ನಾವು ಇವಾಗಲೇ ಸೊ ಎರಡು ಗೇಮ್ಗಳ ಹಿಂದೆನೇ ಸೊ ಗೆದ್ಕೊಂಡು ಬಂದಿದ್ದೀವಿ. ಆ್ಯಂಡ್ ಇವಾಗ ನಮ್ಮ ಮೊದಲ ಹೋಮ್ ಮ್ಯಾಚ್ನ ಗೆಲ್ಲುವಂಥ ಎಲ್ಲ ಲಕ್ಷಣಗಳು ಕೂಡ ಚಿನ್ನಸ್ವಾಮಿಯಲ್ಲಿ ಕಾಣಿಸ್ತಾ ಇದೆ. ಬಟ್ ಗೆಲ್ಲೇಬೇಕು, ಇಲ್ಲ ಅಂತಂದರೆ ಬೇರೆ ಆಪ್ಷನ್ ಇಲ್ಲ. Because net run rate and points ಎರಡೂ ಕೂಡ ಮುಖ್ಯ ಆಗುತ್ತೆ ಇವಾಗ. ಆ್ಯಂಡ್ ಇವತ್ತಂತೂ ಮುಂಬೈ ಇಂಡಿಯನ್ಸ್ ಅವ್ರು ಹೊಡೆದಂಥ ಏಟ್ಗೆ ಎಸ್ ಆರ್ ಎಚ್ ಅದನ್ನು ವಾಪಸ್ ಬರಲೇ ಇಲ್ಲ. ಪ್ರಯತ್ನ ಪಟ್ಟರು ಕ್ಲಾಸನ್ ಆ್ಯಂಡ್ ಮನೋಹರ್ ಅವರು, ಬಟ್ ಆದರೆ ಅದು ಸಾಕಾಗಲಿಲ್ಲ. ಓನ್ಲಿ ರೆಸ್ಪೆಕ್ಟೆಡ್ ಟೋಟಲ್ ತೊಗೊಂಡು ಬಂದರೆ ಹೊರತು ಅದು ಕಾಂಪಿಟೇಟಿವ್ ಸ್ಕೋರು ಅಲ್ಲ ಆ್ಯಂಡ್ ಗೆಲ್ಲೋವಂಥ ಪಾರ್ ಸ್ಕೋರು ಅಲ್ಲ ಅಂತಲೇ ಹೇಳ್ತೀನಿ. ಆ್ಯಂಡ್ ಟಾಸ್ ಗೆದ್ದಂತಹ ಇಲ್ಲಿ ಮುಂಬೈ ಇಂಡಿಯನ್ಸ್ ಕ್ಯಾಪ್ಟನ್ ಹಾರ್ದಿಕ್ ಪಾಂಡ್ಯ ಅವರು ಬೌಲಿಂಗ್ನ ತೊಗೊತಾರೆ. ಆ್ಯಂಡ್ ಸೊ ಬ್ಯಾಟಿಂಗ್ಗೆ ಇಳಿದಂತಹ ಮುಂಬೈ ಸನ್ ರೈಸರ್ಸ್ ಅವರು ಆ್ಯಂಡ್ ಸ್ಟಾರ್ಟಿಂಗಿಂದನೇ ಕೂಡ ವಿಕೆಟ್ಗಳ ಪತನನೇ ಶುರುವಾಯಿತು ಅಂತಲೇ ಹೇಳ್ಬೋದು. ಟಾಪಲ್ಲಿರುವಂಥ ಸೊ ನಾಲ್ಕು ಬ್ಯಾಟ್ಸ್ಮನ್ ಕೂಡ ಅಷ್ಟೇ ಸೊ ಸಿಂಗಲ್ ಡಿಜಿಟಲ್ಲಿ ಔಟ್ ಆಗ್ತಾರೆ. ಹೆಡ್ ಬೋಲ್ಟ್ ಅವರ ಬೌಲಿಂಗಲ್ಲಿ ನಮನ್ ಧೀರ್ ಅವರಿಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. And Ishan Kishan, oh my god, ಎಂಥ ಡಿಸ್ಮಿಸಲ್ ಗುರು ಅದು. ಡಿಸ್ಮಿಸಲ್ಲೇ ಅಲ್ಲ ಅದು ಆ್ಯಕ್ಚುಲಿ, because ಅಲ್ಲಿ ಯಾರೂ ಅಪೀಲೇ ಮಾಡಲಿಲ್ಲ. ಬಾಲರು ಅಪೀಲ್ ಮಾಡಲಿಲ್ಲ, ಕೀಪರು ಅಪೀಲ್ ಮಾಡಲಿಲ್ಲ, ಫೀಲ್ಡರ್ಗಳು ಅಪೀಲ್ ಮಾಡಲಿಲ್ಲ. ಅದು ಏನಕ್ಕೆ ವಾಕೌಟ್ ಆದರು ಅಂತಲೇ ಅರ್ಥ ಆಗಲಿಲ್ಲ. ಆ್ಯಂಡ್ ಅವರೇ ವಾಕೌಟ್ ಆಗಿರುವಂಥದ್ದು. ಅಂಪೈರ್ ಕನ್ಫ್ಯೂಷನ್ ಆಗಿದ್ದಾರೆ, ಯಾಕೆ ಇವ್ರು ಹೋಗ್ತಿದ್ದಾರೆ ಅಂತ. ವೈಡ್ ಕೊಡ್ಬೇಕಾ, ಔಟ್ ಕೊಡಬೇಕಾ, ಏನು ಕೊಡಬೇಕು, ಯಾಕೆ ಸುಮ್ಮನೆ ಅಂದರೆ ಇಶಾನ್ ಕಿಶನ್ ಆಲ್ರೆಡಿ ವಾಕೌಟ್ ಮಾಡ್ತಿದ್ದಾರೆ. ಆ್ಯಂಡ್ ಅಲ್ಲಿ ಆಫ್ಟರ್ ಆ ಒಂದಿನ ವಿಕೆಟ್ ಏನು ಔಟ್ ಆಗಿ ಹೋಗ್ತಾರೆ, ಅಲ್ಲಿ ಆ ಸ್ನೀಕರ್ಸ್ ಏನಿದೆಯಲ್ಲ ಅದೇನು ತೋರಿಸುತ್ತೆ, ಅಲ್ಟ್ರೈಟ್ ತೋರಿಸುತ್ತಲ್ಲ, ಅದರಲ್ಲಿ ಅದು ಬ್ಯಾಟಿಗೆ ತಾಗೆ ಇಲ್ಲ. ಅವ್ರು ಯಾಕೆ ಹೋದ್ರು ಅಂತಲೇ ಅರ್ಥ ಆಗಲಿಲ್ಲ. ಸುಮಾರು ಜನ ಕಮೆಂಟಲ್ಲೆಲ್ಲ ಫಿಕ್ಸಿಂಗು ಹಾಗೆ ಹೇಗೆ ಅಂತೆಲ್ಲ ಬರ್ತಿದೆ. ಬಟ್ ಇಲ್ಲಿ ನೋಡ್ತಾ ಇದ್ರೆ ಅದು ಬ್ಯಾಟಿಗೆ ತಾಗೆ ಇಲ್ಲ. ಅದು ಏನೇ ಅವ್ರು ಸೌಂಡ್ ಬಂತು, ಏನಾಯಿತು ಇಶಾನ್ ಕಿಶನ್ಗೆ, ಯಾಕೆ ಹೋದ್ರು? ಮೇ ಬಿ ಅವರಿಗೆ ಒಂದು ರೀತಿಯ ಸರ್ಪ್ರೈಸ್ ಆ್ಯಂಡ್ ಬೇಜಾರಾಗಿರುತ್ತೆ ಖಂಡಿತವಾಗ್ಲು. ಹಾರ್ದಿಕ್ ಪಾಂಡ್ಯ ಇಡೀ ಮುಂಬೈ ಇಂಡಿಯನ್ಸ್ ತಂಡನೇ ಶಾಕ್ ಆಗಿದೆ, ಯಾಕೆ ಹೋಯ್ತಾವ ನೀವು ಅಂತ ಹೇಳ್ಬಿಟ್ಟು. ಹಾರ್ದಿಕ್ ಪಾಂಡ್ಯ ಆಮೇಲೆ ಇಶಾನ್ ಕಿಶನ್ಗೆ ಅಪ್ರಿಷಿಯೇಟ್ ಮಾಡಿದ್ರು, ಮೇ ಬಿ ಹತ್ತಿರ್ಬೋದೇನೋ ಅಂತ. ಬಟ್ ಅವ್ರಿಗೆಲ್ಲರೂ ಕೂಡ ಶಾಕೆ, ನಮಗೆ ಕೇಳಿಸಿಲ್ವಲ್ಲ ಅಂತ. ಸೊ ನಿಜವಾಗ್ಲೂ ಅದೊಂದು ವರ್ಸ್ಟ್ ಡಿಸಿಷನ್ ಅಂತ ಅನ್ಸುತ್ತೆ ನನಗೆ ಇಶಾನ್ ಕಿಶನ್ ಅವ್ರದ್ದು. Because ಅವರೇ ವಾಕೌಟ್ ಆದರು, at least D R S ತೊಗೊಬೋದಾಗಿತ್ತು. But ಅವ್ರ ಒಂದು ನಿರ್ಧಾರದ ಮೇಲೇ ಅಂಪೈರ್ ಕೊಟ್ಟಿರುವಂಥದ್ದು. ಬಟ್ ಇಂಥ ಟೈಮಲ್ಲಿ ನನಗೆ ಅನ್ಸುತ್ತೆ ಅವ್ರನ್ನ ವಾಪಸ್ ಕರ್ಕೊಂಡ್ ಬರ್ಬೋದು ಅಂತ ನನಗೆ ಅನ್ಸುತ್ತೆ, ಇಷ್ಟೊಂದು ಟೆಕ್ನಾಲಜಿ ಇರಬೇಕಾದ್ರೆ. ಸೊ ಅದನ್ನು ಕೂಡ ಹಂಗೆ ಒಂದು ರಿಯಲ್ ಟೈಮಲ್ಲೇ ಮಾನಿಟರ್ ಮಾಡಿ ಸೊ ಅವ್ರನ್ನ ವಾಪಸ್ ಕರ್ಕೊಂಡ್ ಬರ್ಬೋದಿತ್ತು ಅಂತ ನನಗನ್ಸುತ್ತೆ. Because fair ಆಗಿರ್ಬೇಕಲ್ವ ಆಟ ಆಗಿದ್ರೆ.
ಸೊ ಅವರು ವಾಪಸ್ ಕರ್ಸ್ ಕರ್ಸ್ಬೋದಿತ್ತು ಅಂತ ಅನಿಸುತ್ತೆ. ಓಕೆ, ಸೊ ಇದಾದಮೇಲೆ ಅಲ್ಲಿ ನಿತೀಶ್ ರೆಡ್ಡಿ ಅವರು ಕೂಡ ಆಡಲಿಲ್ಲ. ಆ್ಯಂಡ್ ಈ ಸೀಸನಲ್ಲಿ ನಿತೀಶ್ ರೆಡ್ಡಿ ಫಾರ್ಮಲ್ಲಿಲ್ಲ ಬಿಡಿ. ಓಕೆ, ಸೊ ಅಲ್ಲಿ ಅಗೇನ್ ಅಭಿಷೇಕ್ ಶರ್ಮಾ ಅಷ್ಟೇ ಎಂಟು ರನ್ನು ಎಂಟು ಬಾಲಲ್ಲಿ ಒಂದು ಸಿಕ್ಸರ್. ಸೊ ಅದಾದಮೇಲೆ ಜೊತೆಗಿರುವಂಥದ್ದು ಸೊ ಅಲ್ಲಿ ಕ್ಲಾಸೆನ್ ಆ್ಯಂಡ್ ಅನಿಕೇತ್ ವರ್ಮಾ. ಸೊ ಇಬ್ಬರದೊಂದು ಒಂದು ಚಿಕ್ಕದಾದಂಥ ಒಂದು ಪಾರ್ಟ್ನರ್ಶಿಪ್ ಬರುತ್ತೆ. ಅದಾದಮೇಲೆ ಅಗೇನ್ ಅನಿಕೇತ್ ವರ್ಮಾ ಕೂಡ ಔಟ್ ಆಗ್ತಾರೆ ಹನ್ನೆರಡು ರನ್ನು ಹದಿನಾಲ್ಕು ಬಾಲಲ್ಲಿ. ಸೊ ಹಾರ್ದಿಕ್ ಪಾಂಡ್ಯ ಅವರ ಬೌಲಿಂಗಲ್ಲಿ ಸೊ ರಿಕಲ್ಟನ್ ಅವರಿಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಸೊ ಇದಾದಮೇಲೆ ಜೊತೆಗಿರುವಂಥದ್ದು ಕ್ಲಾಸೆನ್ ಆ್ಯಂಡ್ ಮನೋಹರ್. ಸೊ ಇವರಿಬ್ಬರದ್ದು ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಆಯಿತು ಅಂತಲೇ ಹೇಳ್ಬೋದು. ಸೊ ಆಲ್ಮೋಸ್ಟ್ ಒಂದು ನೈಂಟಿ ನೈನ್ ರನ್ಗಳ ಒಂದು ಸೊ ಪಾರ್ಟ್ನರ್ಶಿಪ್ ಆಗುತ್ತೆ. ಸೊ ಕ್ಲಾಸೆನ್ ಎಪ್ಪತ್ತೊಂದು ರನ್ ನಲ್ವತ್ನಾಲ್ಕು ಬಾಲಲ್ಲಿ. ಸೊ ಒಂದು ಒಳ್ಳೆ ಇಂಟೆಂಟ್ ತೋರಿಸಿದ್ರು. ವಿಕೆಟ್ಗಳು ಬಿದ್ದರೂ ಕೂಡ ಸೊ ವಿಕೆಟ್ಗಳ ಮಧ್ಯೆನೇ ಸೊ ಬ್ಯಾಟ್ ಬಾಲ್ಗಳನ್ನ ಒಂದು ಬೌಂಡ್ರಿ ಆಚೆ ಕಳಿಸುವಂಥ ಪ್ರಯತ್ನಗಳು, ಸೂಪರ್ ಆಗಿರುವಂಥ batting one sixty one strike ರೇಟಲ್ಲಿ. ಸೊ ಐದು ವಿಕೆಟ್ ಬಿದ್ದರೂ ಕೂಡ ಸೊ ಎಲ್ಲೂ ಕೂಡ ಸೊ ಆ ಒಂದು ಇನ್ನಿಂಗ್ಸ್ ಏನಿದೆಯಲ್ಲ ಸೊ ಅದನ್ನು ಕೆಳಗಡೆ ಹಿಂದೆ ತೊಗೊಳ್ದೇನೆ. ಸೊ ಬಟ್ ಸೂಪರ್ ಆಗಿರುವಂಥ ಒಂದು ಇನ್ನಿಂಗ್ಸ್ ಆಡಿದ್ರು. ಮನೋಹರ್ ಕೂಡ ಅಷ್ಟೇ ಒಳ್ಳೆ ಸಾಥ್ ಕೊಟ್ಟರು ಅವರಿಗೆ. And forty three in thirty seven so Abhinav Manohar so ಎರಡು ಬೌಂಡ್ರಿ ಮೂರು ಸಿಕ್ಸರ್ಗಳು. ಸೊ ಒನ್ ಒನ್ ಸಿಕ್ಸ್ ಒಂದು ಸ್ಟ್ರೈಕ್ ರೇಟಲ್ಲಿ ಬ್ಯಾಟ್ ಮಾಡಿರುವಂಥದ್ದು ಸೂಪರಾಗಿ ಮಾಡಿದ್ರು ಇಬ್ಬರು ಕೂಡ. ಒಂದು ನೈಂಟಿ ನೈನ್ ರನ್ಗಳ ಒಂದು ಪಾರ್ಟ್ನರ್ಶಿಪ್ ಮಾಡ್ಕೊಂಡ್ರು. ಆ್ಯಂಡ್ ಇಲ್ಲಿ ಅಭಿನವ್ ಮನೋಹರ್ದು ಡಿಸ್ಮಿಸಲ್ ಸಿಕ್ಕಾಪಟ್ಟೆ ಒಂದು ಸ್ವಲ್ಪ ಫನ್ನಿ ಆಗಿತ್ತು ಅಂತ ಹೇಳ್ಬೋದು. ಹಿಟ್ ವಿಕೆಟ್ ಆಗ್ಬಿಟ್ರು ಅವರು. ಸೊ ಲಾಸ್ಟ್ ಒಂದು ಬ ಓವರಲ್ಲಿ ಸೊ ಇನ್ನೂ ಐದು ಬಾಲ್ ಇದ್ವು. ಸೊ ಫಸ್ಟ್ ಬಾಲ್ ಒಂದು ಸಿಕ್ಸ್ ತೊಗೊಂಡಿದ್ರು ಬೋಲ್ಟ್ ಅವರ ಬೌಲಿಂಗಲ್ಲಿ. ಸೊ ಆ್ಯಂಡ್ ಎರಡನೇ ಇಪ್ಪತ್ತನೇ ಓವರ್ನ ಎರಡನೇ ಬಾಲು ಸೊ ಹಿಟ್ ವಿಕೆಟ್ ಆಗ್ತಾರೆ. ಅವ್ರು ಏನಾದರೂ ಹಿಟ್ ವಿಕೆಟ್ ಆಗಿಲ್ಲ ಅಂದಿದ್ರೆ ಸೊ ಇನ್ನೂ ಮೇ ಬಿ ಇನ್ನೊಂದು ಹತ್ತು ಹನ್ನೆರಡು ರನ್ ಬಂದಿರೋದು. ಬಟ್ ಆದರೂ ಕೂಡ ಸಾಲ್ತಾ ಇರಲಿಲ್ಲ, because Mumbai Indians ಒಳ್ಳೆ ಫಾರ್ಮಲ್ಲಿ ಬರ್ತಿದ್ದಾರೆ. ಸೊ ಅವ್ರು ಚೇಸ್ ಮಾಡಿ ಬಿಸಾಕ್ತಾ ಇದ್ರು. ಬಟ್ ಜಸ್ಟ್ ಒಂದು ರೆಸ್ಪೆಕ್ಟೆಡ್ ಟೋಟಲ್ ಅಂತ ಹೇಳ್ಬೋದು. ನನಗೆ ಅನಿಸ್ತಾ ಇತ್ತು ಸೊ ಅಲ್ಲಿ ಹದಿನೈದು ರನ್ನಿಗೆ ನಾಲ್ಕು ವಿಕೆಟ್ ಹೋಗಿತ್ತು. ಮೇ ಬಿ ಫಾರ್ಟಿ ನೈನ್ ನಮ್ಮದು ಏನಾದರೂ ರೆಕಾರ್ಡ್ ಏನಾದರೂ ಮುರಿತಾರೆ ಇದು ಅಂತ <laughs> ಆ ರೀತಿಯಲ್ಲಿತ್ತು. ಹದಿಮೂರು ರನ್ಗೆ ನಾಲ್ಕು ವಿಕೆಟ್ ಇತ್ತು ನಾಲ್ಕು ಓವರಲ್ಲಿ. ಸೊ ಮೇ ಬಿ ಆಲ್ಔಟ್ ಆದರೂ ಆಗ್ಬೋದು ಒಂದು ಫಾರ್ಟಿ ನೈನ್ ಫಿಫ್ಟಿ ಒಳಗಡೆಗೆ ಅಂತ ಅಂದ್ಕೊಂಡಿದ್ದೆ. ಇಲ್ಲ, ಕ್ಲಾಸೆನ್ ಆ್ಯಂಡ್ ಮನೋಹರ್ ತುಂಬ ಚೆನ್ನಾಗಿ ಬ್ಯಾಟಿಂಗ್ ಆಡಿದ್ರು ಅಂತಲೇ ಹೇಳ್ತೀನಿ. ಓಕೆ, ಸೊ ಇದಾದಮೇಲೆ ಬಾಲಿಂಗಲ್ಲಿ ಮಾತಾಡಿದ್ರೆ ಸೊ ದೀಪಕ್ ಚಹರ್ ನಾಲ್ಕು ಓವರು ನಾಲ್ಕು ಓವರು ಹನ್ನೆರಡು ರನ್ ಎರಡು ವಿಕೆಟು, ಎಕಾನಮಿ ತ್ರೀ ಇದೆ. ಎಲ್ಲರೂ ಕೂಡ ಸೂಪರಾಗಿ ಮಾಡಿದ್ದಾರೆ. ಬುಮ್ರಾ ಸ್ವಲ್ಪ ದುಬಾರಿ ಆದರೂ ಕೂಡ ಸೊ ಒಂದು ವಿಕೆಟ್ ಕೂಡ ತೆಗೆದಿದ್ದಾರೆ. ಆ್ಯಂಡ್ ಆ್ಯಂಡ್ ಹಾರ್ದಿಕ್ ಪಾಂಡ್ಯ ಸ್ವಲ್ಪ ದುಬಾರಿ ಆದರು. ಆ್ಯಂಡ್ ವಿಘ್ನೇಶ್ ಪುತ್ರು ಒಂದು ಓವರ್ ಹಾಕಿರುವಂಥದ್ದು ಸೊ ಹದಿನೈದು ರನ್ ಕೊಟ್ಟಿದ್ದಾರೆ. ಅದಾದಮೇಲೆ ಅವ್ರಿಗೆ ಓವರೇ ಕೊಡಲಿಲ್ಲ. ಸೊ ಹಾರ್ದಿಕ್ ಪಾಂಡ್ಯನೇ ಆ ಒಂದು ವಿಘ್ನೇಶ್ ಪುತ್ರ ಅವರ ಒಂದು ಓವರ್ಗಳನ್ನ ಅವರೇ ಕವರ್ ಮಾಡಿದ್ರು ಅಂತಲೇ ಹೇಳ್ತೀನಿ. ಸೊ ಈ ಒಂದು ಒನ್ ಫಾರ್ಟಿ ತ್ರೀ ರನ್ಗಳ ಒಂದು ಚಿಕ್ಕ ಒಂದು ಟೋಟಲ್ನ ಬೆನ್ನತ್ತದಂಥ ಸೊ ಮುಂಬೈ ಇಂಡಿಯನ್ಸ್ ಅವರು ಒಳ್ಳೆ ಸ್ಟಾರ್ಟ್ ಸಿಗುತ್ತೆ. ರಿಕಲ್ಟನ್ ಆ್ಯಂಡ್ ರೋಹಿತ್ ಇಬ್ಬರು ಕೂಡ ಒಂದು ಒಳ್ಳೆ ಸ್ಟಾರ್ಟ್ ಕೊಡ್ತಾರೆ. ಬಟ್ ರಿಕಲ್ಟನ್ ಔಟ್ ಆಗ್ತಾರೆ. ಸೊ ಹದಿಮೂರು ಹನ್ನೊಂದು ರನ್ಗೆ ಎಂಟು ಬಾಲಲ್ಲಿ ಸೊ ಎರಡು ಬೌಂಡ್ರಿ ತೊಗೊತಾರೆ. ಸೊ ಅಲ್ಲಿ ಜಯದೇವ್ ಉನಾದ್ಕಟ್ ಅವರ ಒಂದು ಬಾಲಲ್ಲಿ ಸೊ ಕ್ಯಾಚ್ ಆ್ಯಂಡ್ ಬೋಲ್ಡ್ ಆಗ್ತಾರೆ ಅಂತಲೇ ಹೇಳ್ತೀನಿ. ಸೊ ಅದು ಕೇವಲ ಹದಿಮೂರು ರನ್ ಇದ್ದಾಗ. ಸೊ ಅದಾದಮೇಲೆ ಜೊತೆ ಆಗಿರುವಂಥದ್ದು so Will Jack and Rohit Sharma. And Rohit Sharma ಅಂತೂ ನಿಜವಾಗ್ಲೂ ಲಾಸ್ಟ್ ಮ್ಯಾಚಿಂದ ಒಳ್ಳೆ ಒಂದು ಫಾರ್ಮಿಗೆ ಬಂದಿದ್ದಾರೆ. ಆ್ಯಂಡ್ ಪ್ರತಿಯೊಂದು ಶಾಟು ಕೂಡ ಸಿಕ್ಕಾಪಟ್ಟೆ ಕಾನ್ಫಿಡೆಂಟ್ ಆಗಿ ಆಡ್ತಿದ್ದಾರೆ, ಹರಿಬರಿ ಮಾಡ್ತಾ ಇಲ್ಲ. ಸೊ ಯಾವುದ್ಯಾವುದು ಸ್ಲೋ ಬಾಲ್ ಇರುತ್ತೆ ಅದನ್ನು ಬೌಂಡ್ರಿ ಅಂದರೆ ಗ್ರೌಂಡ್ ಶಾಟ್ ಆಡ್ತಿದ್ದಾರೆ. ಆ್ಯಂಡ್ ಪೇಸ್ ಇತ್ತು ಅಂದರೆ ಬಾಲಲ್ಲಿ ಸೊ ಅದನ್ನು ಸಿಕ್ಸರ್ ಹೊಡೆಯುವಂಥ ಪ್ರಯತ್ನಗಳು ಆ್ಯಂಡ್ ಸೂಪರಾಗಿ ಆಡ್ತಿದ್ದಾರೆ. ಅವರಂತೂ ಫಾರ್ಮಿಗೆ ಬಂದರೆ ಖಂಡಿತವಾಗ್ಲೂ ಮುಂಬೈ ತಂಡನ ಹಿಡಿಯೋದು ತುಂಬ ಅಂದರೆ ತುಂಬ ಕಷ್ಟ ಇದೆ. ಅಗೇನ್ will Jack ಕೂಡ ಅಷ್ಟೇ ಟ್ವೆಂಟಿ ಟು ಇನ್ ನೈನ್ಟೀನ್ ಒಂದು ಚಿಕ್ಕದಾದಂಥ ಇನ್ನಿಂಗ್ಸು, ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಆಯಿತು ರೋಹಿತ್ ಆ್ಯಂಡ್ will Jack ಅಂತಲೇ ಹೇಳ್ತೀನಿ. ಸೊ will Jack out ಆಗ್ತಾರೆ. ಸೊ ಜಿಶಾನ್ ಅನ್ಸಾರಿ ಸೊ ಅವರ ಒಂದು ಬೌಲಿಂಗಲ್ಲಿ ಅಭಿನವ್ ಮನೋಹರ್ ಅವರಿಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ ಹತ್ತು ಇಪ್ಪತ್ತೆರಡು ರನ್ಗೆ. ಆ್ಯಂಡ್ will Jack out ಆಗಿದ್ಮೇಲೆ ಬಂದಂಥದ್ದು ಸೊ ಸೂರ್ಯಕುಮಾರ್ ಯಾದವ್ ಅವರು. ಆ್ಯಂಡ್ ಸೂರ್ಯಕುಮಾರ್ ಯಾದವ್ ಆ್ಯಂಡ್ ರೋಹಿತ್ ಶರ್ಮಾ ಒಳ್ಳೆ ಪಾರ್ಟ್ನರ್ಶಿಪ್ಪು ಆ್ಯಂಡ್ ಸಖತ್ ಒಂದು ಹೇಳ್ತೀವಿ ಒಳ್ಳೆ ಒಂದು ಸ್ಟ್ರೈಕ್ ರೇಟಲ್ಲಿ ಬ್ಯಾಟ್ ಮಾಡಿದಂಥದ್ದು ಇಬ್ಬರು ಕೂಡ. ಸೊ ಹಾಫ್ ಸೆಂಚುರಿ ಕೂಡ ಮಾಡ್ಕೊತಾರೆ ರೋಹಿತ್ ಶರ್ಮಾ ಅವರು. ಆ್ಯಂಡ್ ಅವ್ರದ್ದು ಈ ಒಂದು ಸೀಸನಲ್ಲಿ ಎರಡನೇ ಹಾಫ್ ಸೆಂಚುರಿ. ಸೊ ಲಾಸ್ಟ್ ಮ್ಯಾಚಲ್ಲೂ ಕೂಡ ಒಂದು ಹಾಫ್ ಸೆಂಚುರಿ ಮಾಡ್ಕೊಂಡಿದ್ರು ಆ್ಯಂಡ್ ಈ ಮ್ಯಾಚಲ್ಲಿ ಕೂಡ ಮಾಡ್ಕೊಂಡಿದ್ದಾರೆ. ಸೊ ಅಗೇನ್ ನಾನು ಮೊದಲು ಹೇಳ್ದಂಗೆ ರೋಹಿತ್ ಶರ್ಮಾ ಏನಾದರೂ ಫಾರ್ಮಿಗೆ ಬಂದರೆ ಖಂಡಿತವಾಗ್ಲೂ ಕಷ್ಟ ಇದೆ ಅಪೋಸಿಷನ್ಗಳಿಗೆ. ಓಕೆ, ಅದಾದಮೇಲೆ ಸೂರ್ಯಕುಮಾರ್ ಯಾದವ್ ಒಳ್ಳೆ ಒಂದು ಸ್ಟ್ರೈಕ್ ರೇಟಲ್ಲಿ ಬ್ಯಾಟ್ ಮಾಡಿರುವಂಥದ್ದು, ನಲ್ವತ್ತು ರನ್ನು ಹತ್ತೊಂಬತ್ತು ಬಾಲಲ್ಲಿ ಸೂಪರಾಗಿ ಮಾಡಿದ್ರು. ಆ್ಯಂಡ್ ರೋಹಿತ್ ಶರ್ಮಾ ಔಟ್ ಆಗ್ತಾರೆ. ಸೊ ಇಶಾನ್ ಮಲಿಂಗ ಅವರ ಬೌಲಿಂಗಲ್ಲಿ ಸೊ ಅಭಿಷೇಕ್ ಶರ್ಮಾ ಅವರಿಗೆ ಎಪ್ಪತ್ತು ರನ್ಗಳಾದಾಗ ಸೊ ಔಟ್ ಆಗ್ತಾರೆ ಕ್ಯಾಚ್ ಕೊಟ್ಟು. ಓಕೆ, ಸೊ ಇದಾದಮೇಲೆ ತಿಲಕ್ ವರ್ಮಾ ಬರ್ತಾರೆ. ಆ್ಯಂಡ್ ತಿಲಕ್ ವರ್ಮಾ ಆ್ಯಂಡ್ ಸೂರ್ಯಕುಮಾರ್ ಯಾದವ್ ಮುಂಬೈ ಇಂಡಿಯನ್ಸ್ ಅವರು ಮೂರು ವಿಕೆಟ್ಗಳ ನಷ್ಟಕ್ಕೆ ಹದಿನೈದು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ಸೊ ಮುಗಿಸಿ ಸೊ ವಿನ್ ಆಗ್ತಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಭರ್ಜರಿ ಗೆಲುವುದು ಒಂದು ರೀತಿಯಲ್ಲಿ. ಸೊ ಎಲ್ಲೂ ಕೂಡ ಎಸ್ ಆರ್ ಎಚ್ ಅವರು ಒಂದು ಕಾಂಪಿಟೇಟಿವ್ ಅಂತಲೇ ಅನಿಸಲೇ ಇಲ್ಲ ಈ ಮ್ಯಾಚಲ್ಲಿ. ಸೊ ಮುಂಬೈ ಅವರು ಸೊ ಒಂದು ರೀತಿಯಲ್ಲಿ ಸಖತ್ತಾಗಿ ಆಡಿದ್ರು ಅಂತ ಹೇಳ್ತೀನಿ. ಆ್ಯಂಡ್ ಬೌಲಿಂಗಲ್ಲಿ ತೊಗೊಳಕೋದ್ರೆ ಎಸ್ ಆರ್ ಎಚ್ ಕಡೆಯಿಂದ ಅಂಥ ಒಂದು ಅದ್ಭುತವಾಗಿ ಬಾಲ್ ಮಾಡಿದ್ದು ಅಂತಂದರೆ ಸೊ ವಿಕೆಟ್ ಇಲ್ಲ, ಬಟ್ ಆದರೂ ಕೂಡ ಎಕನಾಮಿಕಲ್ ಅಂತ ಮಾತಾಡಿದಾಗ ಸೊ ಮೂರು ಓವರಲ್ಲಿ ಇಪ್ಪತ್ತೊಂದು ರನ್ನು ಹರ್ಷಲ್ ಪಟೇಲ್ ಅವ್ರು ಬಿಟ್ಟರೆ ಇನ್ನು ಮಿಕ್ದವ್ರು ಎಲ್ಲರೂ ಕೂಡ ಚೆನ್ನಾಗಿ ಹೊಡೆಸ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಜಯದೇವ್ ಉನದ್ಕಟ್ಗೆ ಒಂದು ವಿಕೆಟು, ಇಶಾನ್ ಮಲಿಂಗ ಒಂದು ವಿಕೆಟು, ಸೊ ಜಿಶಾನ್ ಅನ್ಸಾರಿ ಸೊ ಅವ್ರಿಗೆ ಒಂದು ವಿಕೆಟ್ ಬಿದ್ದಿದೆ ಅಷ್ಟೇ. ಆ್ಯಂಡ್ ನಾಳೆ ಆರ್ ಸಿ ಬಿ ಮ್ಯಾಚ್ ಇದೆ. ಸೊ ಅದು ಹೇಗೆ ಪರ್ಫಾರ್ಮ್ ಮಾಡುತ್ತೆ ನಮ್ಮ ಆರ್ ಸಿ ಬಿ ಏನಾದರೂ ಗೆದ್ದರೆ ಖಂಡಿತವಾಗ್ಲೂ ಮತ್ತೆ ಮೂರನೇ ಒಂದು ಸ್ಥಾನಕ್ಕೆ ಹೋಗ್ತಾರೆ. Because ಅವರು ಮುಂಬೈ ಅವರು ನಮಗಿಂತ ಒಂದು ಮ್ಯಾಚ್ ಜಾಸ್ತಿ ಆಡಿರೋದ್ರಿಂದ ಖಂಡಿತವಾಗ್ಲೂ ಅವ್ರು ಸ್ವಲ್ಪ ಮೇಲೆ ಇದ್ದಾರೆ. ಬಟ್ ನಾಳೆ ನಾವು ಗೆದ್ದರೆ ಖಂಡಿತವಾಗ್ಲೂ ಮತ್ತೆ ಮೇಲೆ ಹೋಗ್ತೀವಿ. ಗೆದ್ದರೂ ಕೂಡ ಒಂದು ಒಳ್ಳೆ ನೆಟ್ ರೇಟಿಂದ ಗೆದ್ದರೆ ಹೆಲ್ಪ್ ಆಗುತ್ತೆ ನಮಗೆ ಮುಂದೆ. ಓಕೆ, ಸೊ ಸದ್ಯಕ್ಕೆ ಹೊಡೆದಷ್ಟೇ, ಮುಂದಿನ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.
Sorry ass D J.